ಸದಾಶಿವರವಾಸಿಗಳ ಗೋಳು ಕೇಳದಿರುವ ಬಾಳೆಕುಂದ್ರಿ ಕೆಎಚ್ gramapanchayat. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಸದಾಶಿವ ಕಾಲೋನಿ. ರಸ್ತೆ ಮಾಡಿಲ್ಲ, ಗಟರ್ ಸ್ವಚ್ಛಗೊಳಿಸಿಲ್ಲ, ಬೀದಿ ದೀಪಗಳಿಗೆ ಬಲ್ಬ್ ಇಲ್ಲ ಎಂಬ ರವಾಸಿಗಳ ಆರೋಪ. ಇತ್ತ ಕಡೆ ಗಮನ ಹರಿಸಬೇಕಾಗಿದೆ ಗ್ರಾಮೀಣ ಶಾಸಕರು. ಬೆಳಗಾವಿ ತಾಲೂಕಿನ ಬಾಳೆಕುಂದ್ರಿ ಕೆಎಚ್ gramapanchayat.
6 ವರ್ಷ ಆತ್ರಿ ಬಂದು ನಾವು ಇದೇ ಪರಿಸ್ಥಿತಿ. ಮಳಿ ಬಂದ್ರೆ ಇದು ರೋಡ್ ಇಲ್ಲ, ಗಟರ್ ಇಲ್ಲ.
ನಾವು ಎಲ್ಲರಿಗೆ ಪಂಚಾಯತಿಗೆ ರಿಪೋರ್ಟ್ ಮಾಡಿದೆವು, MLAಗೆ ರಿಪೋರ್ಟ್ ಮಾಡಿದೆವು, MPಗೆ ರಿಪೋರ್ಟ್ ಮಾಡಿದೆವು. ಯಾರಿಂದನೂ ಏನೂ ಕೆಲಸ ಆಗ್ತಾ ಇಲ್ಲ.
ಗಾಡಿ ಸ್ಕಿಡ್ ಆಗಿ ಬಿದ್ದರೆ ಕೈ ಫ್ರ್ಯಾಕ್ಚರ್ ಆಗ್ಯದ ನನಗೆ. ಕೈ ಒಳಗೆ ರಾಡ್ ಹಾಕಿದಾರೆ.
ಜೀವನ ಮನುಷ್ಯಂದು ಏನು ನಮ್ಗೆ ಫಾಯ್ದೆ ಆಗೋಲ್ತು. ಅದ್ರ ಬಗ್ಗೆ ಏನು ಪೈಪ್ಲೈನ್ ಹಾಕೊಂಡ್ರೆ ಏನು ಹಾಕಿಲ್ಲ ರೀ. ಬರೋಬ್ಬರಿ ತಮ್ಮ ಊರಿಗೆ ಅಷ್ಟೇ ಹಾಕೊಂಡಾರ ರೀ ಬಾಳೆಕುಂದ್ರಿ. ಈ ಎಕ್ಸ್ಟೆನ್ಷನ್ರಿಗೆ ಏನು ಹಾಕಿಲ್ಲ ಪೈಪ್ಲೈನ್.
ಇಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಅದ ರೀ.
ನಾವು 2019ರಿಂದ ಇಲ್ಲಿ ವಾಸವಾಗಿದ್ದೀವಿ. ಅವಾಗಿಂದ ನಮಗೆ ರೋಡು ಇಲ್ಲ, ಗಟ್ರು ಇಲ್ಲ, ಬೀದಿ ಲ್ಯಾಂಪು ಇಲ್ಲ. ನಾವು ಎಲ್ಲರಿಗೆ ಪಂಚಾಯತಿಗೆ ರಿಪೋರ್ಟ್ ಮಾಡಿದೆವು, MLAಗೆ ರಿಪೋರ್ಟ್ ಮಾಡಿದೆವು, MPಗೆ ರಿಪೋರ್ಟ್ ಮಾಡಿದೆವು. ಯಾರಿಂದನೂ ಏನೂ ಕೆಲಸ ಆಗ್ತಾ ಇಲ್ಲ. ಇನ್ನು ನಾವು ಎಲ್ಲ ಹೆಣ್ಮಕ್ಳು ಕೂಡಿಕೆಸಿಂದ ನಾವು ಇನ್ನು ರೋಡಿಗೆ ಕುಂಡಿರ್ಬೇಕಾಗತ್ತೆ. ಆ ಒಂದು ಪರಿಸ್ಥಿತಿ ನಮಗೆ ಬಂದಿದೆ. ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಪ್ರಾಬ್ಲಮ್ ಭಾಳ ಇದೆ ಇಲ್ಲಿ. ಈಗ ಮಳೆ ಬಂತಪ್ಪ ಅಂತಂದ್ರೆ ಯಾವುದೇ ರೀತಿಯಿಂದ ನಮಗೆ ಇಲ್ಲಿ ಪ್ರೊಟೆಕ್ಟ್ ಇಲ್ಲ. ನಾಳೆ ಮಳೆಗಾಲ ಪೂರ ಚಾಲು ಆಯ್ತಪ್ಪ ಅಂತಂದ್ರೆ ಮೊಳಕಾಲು ಮಟ್ಟ ನೀರಾಗ ಹೋಗ್ಬೇಕು ಹುಡುಗರು. ಯಾವ ಲೆಕ್ಕಕ್ಕೆ ನಾವು ಇದನ್ನು ಮಾಡಬೇಕು? ನಾವು ಯಾರಿಗೆ ರಿಪೋರ್ಟ್ ಮಾಡಬೇಕು ಹೇಳ್ರಿ ಸರ್. ಇನ್ನು ನಿಮ್ಮಿಂದ ನಮಗೆ ಏನಾದರೂ ಒಂದು ಸಹಾಯ ಆಗಿತ್ತಂತ ಹೇಳ್ಕೇಸಿಂದ ನಿಮ್ಮಿಂದ ನಾವು ಒಂದು ಕರೆ ಇದನ್ನು ಮಾಡ್ತಾ ಇದ್ದೇವೆ ನಿಮಗೆ.
ಯಾವ ಕಾಲೋನಿ ರೀ ಇದು?
ಇದು ಸದಾಶಿವ ಕಾಲೋನಿ, ಬಾಳೆಕುಂದ್ರಿ KH.
ಈ ಸದಾಶಿವ ಕಾಲೋನಿ ನೋಡ್ರಿ, ಈಗಾಗಲೇ ನೀವು ಮನೆ ಕಟ್ಟಿರೋದು ಇದು ಒಂದು ಲೇಔಟ್ ರೀ ಇದು.
ಹಾಂ.
ಕರೆಕ್ಟಾ? ಲೇಔಟ್ ನೀವು ಇಲ್ಲಿ ಪರ್ಚೇಸ್ ಮಾಡಿ ತೊಗೊಂಡಿದ್ದೀರಿ.
ಹೌದು ಸರ್.
ಬೇರೆ ಕಡೆಯಿಂದ ಬಂದಿರೋ ಪರ್ಚೇಸ್ ತೊಗೊಂಡಿಲ್ಲ, ಸ್ಥಾನಿಕ ನೀವು ಆಗಿದ್ದಾರೆ ಈಗ.
ಹೌದು.
ಬಟ್ ಲೇಔಟ್ ಆಗ್ಬೇಕಾದ್ರೆ ಅವಾಗ ನಿಮ್ಗೆ ಗಟ್ರು ಮೂಲಭೂತ ಸೌಕರ್ಯ ಆ್ಯಕ್ಚುಲಿ ಲೇಔಟ್ದವ್ರು ಕೊಡ್ಬೇಕಾಗಿತ್ತು.
ಹೌದು ರೀ.
ಮತ್ತು ಅವಾಗ ನೀವು ಮನೆ ತೊಗೊಳಕ್ಕೆ ಕೊಟ್ಟಿದ್ರು ಇಲ್ಲೋ?
ನೋಡ್ರಿ, ನಮಗೆ ಅವರು ಕಚ್ಚಾ ರೋಡ್ ಮಾಡಿದ್ರು. ನಾವು ಡಾಂಬರ್ ರೋಡ್ ಮಾಡಿಕೊಡ್ತೇವೆ ಅಂತಂದ್ರು, ಮಾಡಿಕೊಟ್ಟಿಲ್ಲ. ಆ ನಂತರ ಅವ್ರು ಏನು ಹೇಳಿದ್ರು, ನಾವು ಎಲ್ಲ ಇದನ್ನು ಮಾಡ್ಕೊಂಡು ಪಂಚಾಯತಿಗೆ ಒಪ್ಸಿದ್ದೇವೆ ಅಂತ ಹೇಳಿದ್ರು. ಪಂಚಾಯತಿ ಅವರು ಇನ್ನೂವರೆಗೆ ಈ ಕಡೆ ಕಣ್ಣು ತೆಗೆದು ನೋಡಿಲ್ಲ.
ಇದಕ್ಕೆ ನಾವು ಯಾರ ಕಡೆ ಹೋಗ್ಬೇಕು? ತಾವು ಸ್ವಲ್ಪ ನಮಗೆ ತಮ್ಮ ಮೀಡಿಯಾ ಮುಖಾಂತರ ನಮಗೆ ಸ್ವಲ್ಪ ದಯವಿಟ್ಟು ನ್ಯಾಯ ಒದಗಿಸಿಕೊಡ್ಬೇಕಂತ ಕೇಳ್ತಾ ಇದ್ದೀವಿ ಸರ್.
ಈಗ ಎಲ್ಲರೂ ಇಲ್ಲಿ ಇರೋರು ಅಂತ ಎಷ್ಟು ವರ್ಷದಿಂದ ಇದ್ದಾರೆ ಇಲ್ಲಿ?
ಈಗ 18ರಿಂದ 17, 18, 19 ಈ ರೀತಿಯಿಂದ ಈ ಕಡೆ ಸ್ಟಾರ್ಟ್ ಆಗಿದೆ ಸರ್.
ಒಟ್ಟು 6-7 ವರ್ಷದಿಂದ ಇದ್ದಾರೆ, 6-7 ವರ್ಷದಿಂದ.
ಹೌದು ಸರ್.
gramapanchayat ಮಟ್ಟಕ್ಕೆ ಒಂದು ಏನಾದ್ರು ಗಮನಕ್ಕೆ ತಂದಿದ್ದೀರಿ?
ಹಾಂ, ಹೋಗಿ ಕೊಟ್ಟು ಬಂದಿದ್ದೀವಿ ಸರ್, ಮನವಿನೂ ಕೊಟ್ಟಿದ್ದೀವಿ ಸರ್.
ಹಾಂ, ಏನಂತಾರೆ ಅವ್ರು? ರಿಪ್ಲೈ ಏನೈತ್ರಿ?
ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡ್ತೀವಿ ಅಂತ ಹೇಳ್ತಾರೆ, ಇನ್ನೂವರೆಗೆ ಮಾಡಿಲ್ಲ.
ಹ್ಞೂ.
ನಾವು 5 ವರ್ಷ, 6ನೇ ವರ್ಷ ಆತ್ರಿ ನಾವು ಇಲ್ಲಿ ಬಂದ್ರಿ. ಸದಾಶಿವ ಕಾಲೋನಿ, ಬಾಳೆಕುಂದ್ರಿ, KH. 6 ವರ್ಷ ಆತ್ರಿ ಬಂದು ನಾವು. ಇದೇ ಪರಿಸ್ಥಿತಿ. ಮಳಿ ಬಂದ್ರೆ ಇದು ರೋಡ್ ಇಲ್ಲ, ಗಟರ್ ಇಲ್ಲ, ಭಾಳ ಪ್ರಾಬ್ಲಮ್ ಆಗೈತ್ರಿ ನಮಗೆ. ಹೊರಗೆ ಹೋಗಾಕ ಬರಂಗಿಲ್ಲ ರೀ ಮನ್ಯಾಗಿಂದ. ದಯವಿಟ್ಟು ನಮ್ಗೆ ರೋಡ ಗಟ್ರಿ ಮಾಡಿಸ್ಕೊಡ್ರಿ.
ಲೈಟ್ ಇಲ್ರಿ.
ಲೈಟ್ ರೀ.
ಹಾಂ,
ಆಮೇಲೆ ಇದು ನೀರು ಮುಂದೆ ಪಾಸ್ ಆಗಂಗಿಲ್ಲ.
ಮತ್ತು ನಿಮ್ಮ ಕಂಪ್ಯೂಟರ್ ಹೇಳ್ರಿ
ನಮ್ಮದು ಉತ್ತಾರ ಕೊಟ್ಟಿಲ್ರಿ ಇನ್ನು ನಮ್ಮ.
ಅಂದ್ರೆ ಈಗ
ಅಲ್ಲಿ ಮೇಡಮ್ ಕಡೆ ಹೋಗೋಣ, ನೀವು ಉತ್ತಾರ ತಂದು ಕೊಡ್ರಿ, ನಾವು ಮಾಡ್ತೀವಿ ಅಂತಾರ್ರಿ. ಹಿಂಗೆ ಹೋಗೋದು ಬರೋದು ಅಡ್ಡಾಡೋದು, ಉತ್ತಾರ ಬಂದಿಲ್ರಿ ನಮ್ಮ ಇನ್ನ ಏನು.
ನಮ್ಗೆ ಉತ್ತರ ಕೊಟ್ಟಿಲ್ರಿ.
ಅಡ್ವಾನ್ಸ್ ಸಬ್ಕಾನ್ ಇಸ್ಕೊಂಡಾರ್ರಿ.
ಅಡ್ವಾನ್ಸ್ ಆಲ್ರೆಡಿ.
ಸರ್, ನಾವು 2019ರಾಗ ನಾವು ಇಲ್ಲಿ ಬಂದು ಸೆಟ್ಲ್ ಆಗಿದ್ದೀವಿ. ಮತ್ತು ಇಲ್ಲಿ ನಮಗೆ ಹೋಗ್ಲಿಕ್ಕೆ ಬರಲಿಕ್ಕೆ ತೊಂದರೆ ಭಾಳ ಆಗ್ಯದ. ನಾ ಈಗ ಹೋಗಲಿ ಒಂದು ವರ್ಷದಿಂದ ನಾನು ಗಾಡಿ ಸ್ಕಿಡ್ ಆಗಿ ಬಿದ್ದರೆ ಕೈ ಫ್ರ್ಯಾಕ್ಚರ್ ಆಗ್ಯದ ನನಗೆ. ಕೈ ಒಳಗೆ ರಾಡ್ ಹಾಕ್ಯದಾರ. ಮತ್ತು ಈಗ ಲೈಟ್ ವ್ಯವಸ್ಥೆ ಇಲ್ಲ, ಗಟ್ರ ವ್ಯವಸ್ಥೆ ಇಲ್ಲ, ನೀರು ಸರ್ ಹೋಗ್ಲಿಕ್ಕೆ ಹಾದಿ ಇಲ್ಲ, ಮತ್ತು ಹೋಗ್ಲಿಕ್ಕೆ ಬರೀ ನಮ್ಗೆ ಹಾದಿ ಇಲ್ಲ, ರಿಟೈರ್ಡ್ ರಸ್ತೆ ಸರಿ ಇಲ್ಲ. ನಮ್ಮ ವಯಸ್ಸಾಗ್ಯದ್ರೆ ನಮ್ಮ ಎಲ್ಲಿ ಹೋಗಿಲ್ಲ. ಪಂಚಾಯತ್ ಹೋಗಿ ಕೇಳಿದ್ರು, ಅರ್ಜಿ ಕೊಟ್ಟರು, ಮೂರ್ನಾಲ್ಕು ಸಲ ಕೊಟ್ಟರು, ಅವರು ದಾದ ಮಾಡ್ತಾ ಇಲ್ಲ. ಮತ್ತು MLA ಅವರಿಗೆ ಹೋದರು, ಅವರು ಹ್ಞೂ ಬರ್ತೀವಿ ಬರ್ತೀವಿ ಅಂತಾರೆ, ಬರ್ತಾ ಇಲ್ಲ. ಸುಮ್ಮನೆ ನಾವು ಸರ್ವೆ ಇಂಜಿನಿಯರ್ ಕೊಟ್ಟಿವಿ, ಬರ್ದ ಕಾಂಟ್ರಾಕ್ಟ್ ಕೊಟ್ಟಿವಿ, ಬರ್ತಾರೆ ಬರ್ತಾರೆ ಮಾಡ್ತಾರೆ, ಬರ್ತಾ ಇಲ್ಲ.
ನಿಮ್ಮ ಸದಾಶಿವ ಕಾಲೋನಿ ಒಳಗಡೆ ಎಷ್ಟು ಮನೆಗಳು ಅದಾವೆ ರೀ ಅಂದಾಜು?
ಸುಮಾರು 40 ಮನೆಗಳು ಆಗ್ತಾವೆ, 35-40 ಮನೆ ಆಗ್ತಾವೆ.
ಜನಸಂಖ್ಯೆ ಎಷ್ಟಿದೆ ರೀ ನಿಮ್ಮ ಸದಾಶಿವ ಕಾಲೋನಿ ಒಳಗಡೆ?
ಜನಸಂಖ್ಯೆ 200ರಿಂದ 300 ತನಕ ಜನ ಅದಾರೆ. ಏನೂ ಮಾಡಿಲ್ರಿ ಅವ್ರ, ಏನೂ ಮಾಡಿಲ್ರಿ.
ಯಾರು ನೋಡಿಲ್ಲ.
ಮತ್ತು ನಮ್ಮ ಕಂಪ್ಯೂಟರ್ ತರ್ತಾರೆ, ನಾವು ಕೊಡ್ರಿ ಅಂತಂದ್ರೆ 4 ಸಲ 5 ಸಲ ಅರ್ಜಿ ಕೊಟ್ಟಿವಿ, ಅವ್ರು ಕಂಪ್ಯೂಟರ್ ತರ ಕೊಡ್ತಾ ಇಲ್ಲ. ನಿಮ್ಮ ಲಾಗಿನ್ ಇಲ್ಲ, ಸರ್ವರ್ ಇಲ್ಲ, ನಿಮ್ಮ ಸರಿಯಾಗಿ ಖರೀದಿ ಮಾಡ್ಕೊಂಡಿಲ್ಲ ನೀವು, ನಿಮ್ಮ ಪೇಪರ್ ಲಾಗಿನ್ ಬರುವತ್ತು ತೆಗಿಯಾಕ ಪ್ರಿಂಟ್ ಅಂತ ಅಂತ ಅಧಿಕಾರಿ ಹೇಳ್ತಾರೆ.
ಯಾರ್ಯಾರು ಹೇಳ್ತಾರೆ ರೀ?
ಟೈಪ್ ಮಾಡೋರು ಹೇಳ್ತಾರೆ ರೀ, ಮುಂದೆ ಅಧಿಕಾರಿಗಳು ಹೇಳ್ತಾರೆ. ಈಗ ಅವರು ಬೇಡ್ತಾರೆ, ದುಡ್ಡು ಬೇಡ್ತಾರೆ ರೀ.
ಹ್ಞೂ.
ನಾ ಮಾತ್ರ ಕೊಟ್ಟಿಲ್ಲ ರೀ, ನಾ ಕೊಡಂಗಿಲ್ಲ, ನಿಮ್ದೇನು ಪಾಳೆ ಐತಿಲ್ಲ, ನಾ ಕೊಡಂಗಿಲ್ಲ, ಈಗ ನಮ್ಮ ಉತ್ತಾರ ಕೊಡ್ರಿ, ಪ್ರಿಂಟ್ ಉತ್ತಾರ ನಾ ಕೊಡ್ತೀವಿ ಅಂತ ಹೇಳಿದ್ವಿ ರೀ.
ಹ್ಞೂ. ನೀವು ಇಲ್ಲಿವರೆಗೂ ಮನಿ ಪಾಳ್ಯದ ಏನಾರು ಕಟ್ತಾ ಬಂದಿದ್ದೀರಿ?
ಕಟ್ಟಿದ್ದೇವೆ ಸರ್.
ನಾವು ಕಟ್ಟಿದ್ದೀವಿ ರೀ. ಈಗ ಮಾತ್ರ ಒಂದು ವರ್ಷ ಆತ್ ನಾವು ಕಟ್ಟಿಲ್ಲ, ಯಾಕಂದ್ರೆ ನಮ್ಮ ಉತ್ತಾರ ಕೊಡ್ರಿ, ನೀವು ಕೊಡ್ತೀವಿ ಅಂತ ಹೇಳಿದ್ವಿ ನಾವು.
ಉತ್ತಾರಗೋಸ್ಕರ ನಿಂತಿದ್ದೀರಿ.
ಹಾಂ, ನಮ್ಮ ಪ್ರಿಂಟ್ ಉತ್ತಾರ ಮಾತ್ರ ಕೊಡ್ರಿ, ನಾವು ಪೆಂಟಿಗೆ ಇಟ್ಟಿಲ್ರಿ, ಕೊಟ್ಕೋತ ಬಂದೀವಿ, ಅದು ಬರ್ಸಿಟ್ಟು ಬೇಕಾದ್ರೆ ನಾವು.
ಹ್ಞೂ. ಹ್ಞೂ.
ಇಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಅದ ರೀ. ಆಮೇಲೆ ಇದು ಆಟೋಗಳು ಬರಕ್ಕೆ ಆಗೋದಿಲ್ಲ, ವಯಸ್ಸಾದವ್ರಿಗೆ ಹೋಗ್ಲಿಕ್ಕೆ ಆಗಲ್ಲ, ಹೆಣ್ಮಕ್ಳಂತೂ ತುಂಬ ತೊಂದರೆನೇ ಇದೆ ರೀ. ನಾವು ಎಷ್ಟೋ ಸಲ ಪಂಚಾಯತಿಗೆ ಹೋದ್ರೂ ಅವ್ರು ಏನು ನಮ್ಗೆ ಕೇರ್ ಮಾಡ್ತಾ ಇಲ್ಲ.
ಈಗ ಪ್ರತಿ ಮಳೆಗಾಲ ಇದೇ ಪರಿಸ್ಥಿತಿ ರೀ?
ಪ್ರತಿ ಮಳೆಗಾಲಕ್ಕೆ ಇದೇ ಆಗುತ್ತೆ, ಪ್ರತಿ ಸಲ ಇದಾಗ್ತದೆ.
ಪ್ರತಿ ಸರಿ ಇದೇ ಸೇಮ್ ಸಮಸ್ಯೆ.
ಲೈಟ್ ಕರೆಂಟು ಇದು ರೋಡ್ ಲೈಟು ಅವು ಇಲ್ಲ. ನಮ್ಮ ಹಸ್ಬೆಂಡ್ರೆಲ್ಲ ಆಲ್ಮೋಸ್ಟ್ ಜಾಸ್ತಿ ಆರ್ಮಿಯವ್ರು ಅದಾರ ಇಲ್ಲಿ. ನಮ್ಮ ಲೇಡೀಸ್ ಅಷ್ಟೇ ಇರೋದು, ಸಣ್ಣ ಸಣ್ಣ ಮಕ್ಕಳು. ಏನು ಮಾಡ್ಬೇಕ್ರಿ ಸರ್ ನಾವು?
ಅಂದ್ರೆ ಕಂಬಕ್ಕೆ ಲೈಟ್ ಇಲ್ರೋ ಅಥವಾ ಏನು?
ಕಂಬ ಇವೆ, ಆದ್ರೆ ಲೈಟ್ ಇಲ್ಲ. ಲೈಟ್ ಹೋದ್ರೆ ಹಾಕೋದೇ ಇಲ್ಲ.
ಬಲ್ಬ್ ಹಾಕೋದಿಲ್ಲ.
ಬಂದ್ ಹಾಕೋದಿಲ್ಲ.
ಸ್ವಚ್ಛ ಮಾಡಿ ಎಷ್ಟು ದಿನ ಆಯ್ತು ಈಗ?
ಗಟ್ರು ನಾವೇ ಸ್ವಚ್ಛ ಮಾಡೋದು, ನಾವೇ ಸ್ವಚ್ಛ ಮಾಡ್ಕೋತೀವ್ರಿ. ಯಾರು ಬಂದಿಲ್ಲ, ಪಂಚಾಯತ್ ಅವ್ರು ಬರೋದೇ ಇಲ್ಲ. ಮೆಂಬರ್ ಮನಿತನ ಅಷ್ಟೇ ಬರ್ತಾರೆ, ಅದ್ರ ಮುಂದ್ಗಡೆ ಯಾರು ಬಂದೇ ಇಲ್ಲ ಇನ್ನೂವರೆಗೆ. ನಾವೇ ಸ್ವಚ್ಛ ಮಾಡ್ಕೊಳ್ಳೋದು, ನಮ್ಮ ನಮ್ಮ ಮನೆಗೆ ನಾವೇ ಸ್ವಚ್ಛ ಮಾಡ್ಕೊಳ್ಳೋದು. ಮುಂದಿನ ಇದೆಲ್ಲ ನೀವೇ ನೋಡಿದಿರಲ್ಲ.
ಈಗ ರೋಡ್ ಐತ್ರಿ, ರೋಡ್ನಾಗಿನ ನೀರು ಹೋಗಾಕ ಆ ಕಡೆ ಈ ಕಡೆ ಹೋಗಾಕ ಒಟ್ಟೆ ಎಲ್ಲೂ ಹೋಗಾಕ ಇದನ್ನೇ ಇಲ್ಲ, ಅದಕ್ಕೆ ದಾರಿನೇ ಇಲ್ಲ. ನಾವು ಎಷ್ಟೊತ್ತಿದ್ರು ನೀರಾಗ ಅಡ್ಡಾಡ್ಬೇಕು. ಮಳೆಗಾಲ ಬಂತಂದ್ರೆ ಒಂದು 2-3 ತಿಂಗಳಂತೂ ಪೂರ್ತಿ ನೀರಾಗನ ಅಡ್ಡಾಡ್ಬೇಕು ರೀ. ಆ ಕಡೆ ಈ ಕಡೆ ಎಲ್ಲಿ ಹೋಗಾಕ ಜಾಗ ಇಲ್ಲ ಅದಕ್ಕೆ. ಆ ಕಡೆ ಮುಂದೆ ಬಿಟ್ರೆ ಅಲ್ಲೆಲ್ಲ ಬಂದ್ ಮಾಡಿಬಿಡ್ತಾರೆ. ಸ್ಮಶಾನಕ್ಕೆ ಅಲ್ಲಿ ಮುಂದೆ ಬಂದ್ ಮಾಡಿಬಿಟ್ಟಿದ್ದಾರೆ ರೀ. ಹಿಂಗಾಗಿ ನಮ್ಗೆ ಅಡ್ಡಾಡೋದು ನೀರಾಗನ ಅಡ್ಡಾಡ್ಬೇಕು ರೀ ನಾವು.
ಈಗ ಇದನ್ನು ಪಂಚಾಯತ್ ಗಮನಕ್ಕೆ ತಂದಾಗ ನಿಮ್ಗೆ ಏನು ಬರೀ ಆಶ್ವಾಸನೆ ಸಿಗ್ತಾ ಇದ್ದೀರೋ?
ಬಂದು ತೋರ್ಸೇವಿ ಮತ್ತು.
ಪ್ರತಿ ವರ್ಷ ಮಳೆಗಾಲ.
ಹೋಗ್ತಾರೆ,
ಮೇಡಮ್ ವಿಸಿಟ್ ಕೊಡ್ತೇನಂತಾರೆ, ಕೊಡಂಗಿಲ್ಲ.
ನೋಡ್ತಾರೆ, ಹೋಗ್ತಾರೆ.
ಇವತ್ತೂ ಬಾ ಅಂತ ಹೇಳಿದ್ರು.
ಇದನ್ನ ಮಾಡಕ್ಕೆ ಇರಲ್ಲ.